Morning, welcome back to my YouTube channel. ನಾನು ಇವಾಗ ಆರು ಐವತ್ತೊಂದರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಅಣ್ಣಯ್ಯ ಜಿಮ್ಗೆ ಹೋಗೋಕ್ಕೆ ಅಂತ ಹೇಳಿ ರೆಡಿ ಆಗೈತೆ, ಜಿಮ್ ಬ್ಯಾಗ್ ಎಲ್ಲ ಇಟ್ಕೊಂಡು. ಸೊ ಗ್ರೀನ್ ಟೀ ಕುಡಿತಾ ಇದ್ದಾರೆ. ಅಣ್ಣಯ್ಯ ಒಂದು ಹಾಯ್ ಹೇಳು.
ಹಾಯ್.
ಪುಳಿಯೋಗರೆ ಪ್ಯಾಕೆಟ್ ಅಂತ ತಗೊಬತ್ತೀನಿ ನಾನು. ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ ಊರಿಗೆ ಹೊರಡ್ತಾ ಇದ್ದೀವಿ. ಸೊ ಬೇಗನೆ ಹೊರಡೋಣ ಅಂತ. ನಮ್ಮ ದೊಡ್ಡಮ್ಮ ಒಂದು ಹನ್ನೊಂದು ಗಂಟೆ ಹಂಗೆ ಹೋಗಿ ಅಂತ, ಅದೇ ಆಲೆ ನಮ್ಮ ದೊಡ್ಡಮ್ಮ ಫುಲ್ಲು ಬೇಜಾರಾಗಿ ಹೋಗ್ಬಿಟ್ಟೈತೆ ಫ್ರೆಂಡ್ಸ್, ಹೋಯ್ತವ್ರೆ ಅಂತ, ಅದಕ್ಕೆ ಲೇಟಾಗಿ ಹೋಗಿ ಅಂತ. ನಾವು ಬಟ್ ಹನ್ನೊಂದು ಗಂಟೆ ಹಂಗೆ ಹೋದರೆ ನಾವು ಹೋಗೋದು ಐದೂವರೆ ಹಂಗೆ ಆಗ್ಬಿಡುತ್ತೆ. ಸೊ ಅದಕ್ಕೆ ಕೃತು ಕಾನ್ವೆಂಟಿಂದ ಬರೋಷ್ಟ್ರಲ್ಲಿ ಹೋದರೆ ನಾವು ಲಗೇಜಸ್ ಎಲ್ಲ ಜಾಸ್ತಿ ಐತೆ, ಸ್ವಲ್ಪ ಅದು ಎತ್ತಿಡೋದೆಲ್ಲ ಎತ್ತಿಟ್ಬಿಟ್ಟು ಬಟ್ಟೆಗಳು ಅದು ಇದು ಎಲ್ಲ ಸ್ವಲ್ಪ ಹೊತ್ತು ಹಾಗೆ ಹಿಂಗೆ ರೆಸ್ಟ್ ಮಾಡೋಷ್ಟ್ರಲ್ಲಿ ಕೃತು ಬರ್ತಾಳೆ. ಆಗ ನಮಗೆ ಸರಿಯಾಗುತ್ತೆ ಅವಳನ್ನ ಆಟ ಆಡಿಸ್ಕೊಂಡು ಇದು ಮಾಡೋಕ್ಕೆ. ಹೋಯ್ತಿದ್ದಂಗೆ ಅವಳ ಜೊತೆ ಒಂಥರ ನಮಗೆ ಆ್ಯಕ್ಟಿವ್ ಆಗಿ ಇರೋಕ್ಕಾಗಲ್ಲ. ಅದಕ್ಕೋಸ್ಕರ ಮಾರ್ನಿಂಗೇ ಹೊರಡೋಣ ಅಂತ ಈಗ ಒಂದು ಎಂಟು ಗಂಟೆ ಹೈಯೆಸ್ಟ್ ಎಂಟೂವರೆ ಮನೆ ಬಿಡ್ತೀವಿ. ಸೊ ಪುಳಿಯೋಗರೆ ಮಾಡಿ ಅಂತೂ ದೊಡ್ಡಮ್ಮ, ಹಾಗಾಗಿ ಪುಳಿಯೋಗರೆ ಪ್ಯಾಕೆಟ್ ತೊಗೊಳ್ಳೋಣ ಅಂತೇಳಿ ಅಂಗಡಿಗೆ ಹೋಗ್ತಾ ಇದ್ದೆ. ಸೊ ಲಗೇಜ್ ಹೆವಿ ಆಗಿದ್ದಾವೆ, ಐದು ಬ್ಯಾಗ್ ಏನೋ ಆಗ್ಬಿಟ್ಟವೆ. ನಾನು ಹೊತ್ಕೊಬರ್ಬೇಕಾದ್ರೆ ಒಂದು ಬ್ಯಾಗ್ ತುಂಬ ನನ್ನ ಬಟ್ಟೆಗಳನ್ನ ಹಾಕೊಬಂದಿದ್ದೆ, ಯಾಕಂದ್ರೆ ನನ್ನ ತಂಗಿ ಬಟ್ಟೆ ನಂಗೆ ಆಗ್ತವೋ ಆಗಲ್ವೋ ಅಂತ ಹೇಳಿ. ಬಟ್ ನನ್ನ ಬ್ಯಾಗಲ್ಲಿ ತಂದಿದ್ದ ಬಟ್ಟೆನ ನಾನು ಜಾಸ್ತಿ ಯೂಸೇ ಮಾಡಲಿಲ್ಲ, ಒಂದು ಜೊತೆ ಅಷ್ಟೇ ಯೂಸ್ ಮಾಡಿದ್ದು. ಇನ್ನೆಲ್ಲ ನನ್ನ ತಂಗಿ ಡ್ರೆಸ್ಸಸ್ನೇ ನಾನು ಹಾಕ್ಕೊಂಡಿದ್ದು. ಈಗ ತಂದಿರೋ ಬಟ್ಟೆನ ಮತ್ತೆ ಹೊತ್ಕೊಂಡು ಹೋಗಬೇಕು. ಮತ್ತು ಲಾಸ್ಟ್ ಟೈಮ್ ಮಂತ್ರಾಲಯಕ್ಕೆ ಹೋದಾಗ ಬಂದಾಗ ಇಲ್ಲೊಂದು ಎರಡು ಜೊತೆ ಬಿಟ್ಬಿಟ್ಟು ಹೋಗಿದೆ, ಅದನ್ನು ತಗೊಂಡು ಹೋಗು ಅಂತ ಅದನ್ನು ಎಲ್ಲ ಕೊಟ್ಟೈತೆ ದೊಡ್ಡಮ್ಮ. ಫುಲ್ಲು ನಮ್ಮ ನಂದು ಬಟ್ಟೆಗಳು ಮತ್ತು ನಿನ್ನೆ ಶಾಪ್ ಮಾಡಿದ್ವಲ್ಲ ಅದೇ ಜಾಸ್ತಿ ಇದೆ. ಸೊ ಬಂದೆ ಅಂಗಡಿ ಹತ್ರ ಪುಳಿಯೋಗರೆ ಪ್ಯಾಕೆಟ್ ತೊಗೊಂಡು ಹೋಗೋಣ. ಹೇಳ್ತಾ ಇದ್ದೀವಿ. ಇಷ್ಟು ಲಗೇಜ್ಗಳಿದೆ. ಸೊ ನಂದೇ ನನ್ನ ತಂಗಿ ಬಟ್ಟೆ ಎಲ್ಲ ವಾಪಸ್ ಹೊತ್ಕೊಂಡೋಗ್ತಾ ಇದ್ದೀನಿ. ಇಲ್ಲಿದ್ದವು ನನ್ನ ತಂಗಿ ಬಟ್ಟೆ, ಹಾಗೆ ನಿನ್ನೆ ಶಾಪ್ ಮಾಡಿದ್ವಲ್ಲ ಅದೆಲ್ಲ ಎತ್ಕೊಂಡು ಹೋಗ್ತಾ ಇದೀವಿ. ಸೊ ನಾಲ್ಕು ಬ್ಯಾಗು ಆ್ಯಕ್ಚುಲಿ ಅವಳದೊಂದು ಇದೊಂದು ಫೋಟೋ ಐತೆ, ಬಟ್ ಹಿಡ್ಕೊಳಕಲ್ಲ ದೊಡ್ಡಮ್ಮ.
ಅದೊಂದು ಫೋಟೋ ಬಾರಾಗದ
ಒಂದೊಂದು ಬ್ಯಾಗ್ನ ತಕೋತೀವ, ಒಂದೊಂದು ಕೈಲಿ ಹಿಡ್ಕೋತೀವ. ಇದೊಂದು ಫೋಟೋ ನನ್ನ ತಂಗಿ ಬರ್ತ್ಡೇಗೆ ಅವ್ರ ಫ್ರೆಂಡು, ಅವ್ರ ಬೆಸ್ಟ್ ಫ್ರೆಂಡು ಗಿಫ್ಟ್ ಮಾಡಿರೋದಂತೆ.
ಕೊಡು ಇಲ್ಲಿ ಹಿಡ್ಕೊಟ್ರೆ ಬರೀ ಕವರ್ ಒಳಗೆ ಕೈಕೊಂಡು ಹಿಡ್ಕೊಂಡು
ಸೊ ಏಪ್ರಿಲಲ್ಲಿ ಬರ್ತ್ಡೇ ಆಯ್ತಲ್ವಾ, ಆವಾಗ ಚೆನ್ನಾಗೈತೆ ಮುಂಡೂರ್ಗೆ ಹಾಕಕ್ಕೆ ಅಂದ್ಬಿಟ್ಟು ತಗೊಂಡು ಹೋಗಕ್ ನಮ್ಗೆ ಹಿಡ್ಕೊಂಡು ಹೋಗಕ್ ಆಯ್ತಾ ಇಲ್ಲ. ಏನ್ ಮಾಡೋದು, ಎತ್ಕೊಂಡು ಇಲ್ಲೇ ಇಟ್ಟಿದೀವಿ, ಆಗಲ್ಲ ಅಂತ ಹೇಳಿ. ಹೆವಿ ಲಗೇಜಸ್ಗಳಿದಾವೆ. ಸೊ ಇವಾಗ ಬೇಗ ಬೇಗ ಹೊರಡೋಣ ಬನ್ನಿ ಫ್ರೆಂಡ್ಸ್. ಹೊರಟು ರ್ಯಾಪಿಡೋದವ್ರು ಬಂದರು ಫೈವ್ ಮಿನಿಟ್ಸ್ಗೆ. ಲಗೇಜ್ ನೋಡಿದ್ರೆ ಹೆದರಿಕೆ ಆಯ್ತಾ ಕೂತದೆ. ಅಯ್ಯಪ್ಪ ಭಗವಂತ. ನನ್ನ ಹತ್ರ ಎರಡು, ದೊಡ್ಡಮ್ಮನ ಹತ್ರ ಎರಡು, ನನ್ನ ತಂಗಿ ಹತ್ರ ಎರಡು, ಟೋಟಲ್ ಆರಿದೆ. ನಡಿ ಆ ಕಡೆಯಿಂದ. ಬಾಯ್. ಏನು ಹಾಂ ಫೋನ್ ಮಾಡ್ತೀವಿ ಹೋದ್ಮೇಲೆ, ಮಾತಾಡಿಸ್ಬೇಡ.
ಸರಿ ಆಯ್ತು ನೋಡೋದು.
ಫ್ರೆಂಡ್ಸ್, ನಮ್ಮ ದೊಡ್ಡಮ್ಮ ಫುಲ್ ಒಂಥರ ಅಳದ್ರಂಗೆ ಮಕ ಮಾಡ್ಕೊಬಿಟ್ಟೈತೆ ಫ್ರೆಂಡ್ಸ್.
ಫ್ರೆಂಡ್ಸ್, ಟ್ರಾಫಿಕ್ಕು ಯಪ್ಪ, ದಿನದಿಂದ ದಿನಕ್ಕೆ ಟ್ರಾಫಿಕ್ಕು. ನಾನು ಟು ತೌಸಂಡ್ ನೈನ್ಟೀನಲ್ಲಿ ಇಷ್ಟು ಟ್ರಾಫಿಕ್ ಇರಲಿಲ್ಲ, ಟು ತೌಸಂಡ್ ಟ್ವೆಂಟಿ ಫೈವಲ್ಲಿ ಹೆವಿ ಟ್ರಾಫಿಕ್ಕು. ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಮೂರು ನಾಲ್ಕು ನಿಮಿಷ ಬೇಕು, ನಡ್ಕೊಂಡು ಹೋದರೆ ಒಂದು ನಿಮಿಷಕ್ಕೆ ಹೋಗ್ಬೋದು. ನಾ ನಾನು ಸಿಟಿಲೇ ಇದ್ದಿದ್ದರೆ ಅಷ್ಟೇನು ಅನ್ನಿಸ್ತಿರ್ಲಿಲ್ಲ. ಹಳ್ಳೀಲಿದ್ದು ಅಪರೂಪಕ್ಕೆ ಸಿಟಿಗೆ ಬಂದರೆ ಹಿಂಗೆ ಅನಿಸುತ್ತೆ ಫೀಲ್ ಆಗೋದು.
ಆಟೋದಿಂದ ಇಳಿತಿದ್ದಂಗೆ ಬಸ್ ಸಿಕ್ತು. ಡೈರೆಕ್ಟ್ ಹೊಳೆನರಸೀಪುರ ಸಿಗ್ಲಿಲ್ಲ, ಚನ್ನರಾಯಪಟ್ಟಣ ಸಿಕ್ತು. ಸೊ ಚಂದ್ರಾಯಪಟ್ಟಣಕ್ಕೆ ಹತ್ತಿದೀವಿ. ಆ ಕಡೆ ನನ್ನ ತಂಗಿ ಕೂತಿದ್ದಾಳೆ, ಈ ಕಡೆ ನಾನು ಕೂತಿದ್ದೀನಿ. ಲಗೇಜಸ್ ಎಲ್ಲ ಇಲ್ಲೇ ಇದೆ, ಮೇಲ್ಗಡೆ ಏನು ಹಾಕಿಲ್ಲ. ಸೊ ಆಲ್ರೆಡಿ ಟೈಮ್ ಬಂದು ಎಂಟು ಮೂವತ್ತಾರು, ಎಂಟು ಕಾಲ್ಗೆ ನಾವು ಮನೆ ಬಿಟ್ಟಿದ್ದು. ಸೊ ಹೋಗೋಣ ಇವಾಗ ಊರಿಗೆ. It's time ಬಂದು ಕರೆಕ್ಟಾಗಿ ಹತ್ತು ಗಂಟೆ ಆಗಿದೆ. ಇಲ್ಲಿ ತಿಂಡಿಗೆ ಒಂದು ಹೋಟೆಲ್ ನಿಲ್ಸಿದ್ದಾರೆ. ನಮ್ಮ ಚಾಂದ ಹಂಗೆ ವಾಕ್ ಮಾಡ್ಕೊ ಬರ್ತೀನಿ ಅಂತ ಹೋದ್ಲು, ನಾನು ಹೋಗಿಲ್ಲ. ನಮ್ದು ಲಗೇಜ್ ಏನು ಬೇಡ, ಇಲ್ಲೇ ಐತಲ್ಲ, ನಾನು ಇಲ್ಲೇ ಮಂಚ್ ತಗೊಂಡಿದ್ದೀನಿ. ಇಲ್ಲಿ ನೋಡು, ಲೇಸು ದೊಡ್ಡದೈತೆ, ಚಿಕ್ಕದಲ್ಲೈತೆ, ದೊಡ್ಡದು ಕಣೆ ಇದು. ಓಪನ್ ಮಾಡಿದ್ರೆ ವೇಸ್ಟ್ ಆಯ್ತದೆ. ಸೊ ನಾವು ಹೋಟ್ಲಿಗೆ ಹೋಗ್ತಾ ಇಲ್ಲ, ಮನೇಲೆ ಪುಳಿಯೋಗರೆ ತಿನ್ಕೊ ಬಂದಿದ್ದು. ಹಾಗೆ ಇಲ್ಲೇ ಬೇಕಾದಷ್ಟು ಐಟಮ್ಸ್ ಐತೆ, ನಮ್ಮ ಹತ್ರನೇ ಒಂದು ಅಂಗಡಿ ಇಡೋಷ್ಟು ಐಟಮ್ಸ್ ಐತೆ. ನಾನೊಂದು ಮಂಚ್ ಎತ್ಕೊಂಡೆ, ಅದನ್ನೆಲ್ಲ ವೀಡಿಯೋದಲ್ಲಿ ತೋರ್ಸೋಕ್ಕಾಗಲಿಲ್ಲ, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ.
ನಾವು ಅದೇ ಚಾಕ್ಲೇಟ್ ತಿಂತ ಕೂತಿದ್ದೋ, ನನ್ನ ತಂಗಿ ವಾಕ್ ಹೋಗ್ತೀನಿ ಅಂತ ಹೋಗ್ಬಿಟ್ಟು ಬಂದ್ಲು. ಸೊ ಮತ್ತೆ ಹೊರಟು. ಫ್ರೆಂಡ್ಸ್, ಅದೇ ಚಂದ್ರಾಯಪಟ್ಟಣಕ್ಕೆ ಬಂದು ಚಂದ್ರಾಯಪಟ್ಟಣದಲ್ಲಿ ಬಸ್ ರೆಡಿ ಇತ್ತು, ಹೊಳೆನರಸೀಪುರಕ್ಕೆ ಬಂದು ಫೈನಲಿ. ನಾನು ನೋಡಿ ಎಷ್ಟು ಲಗೇಜ್ ಇದೆ, ಹೆಂಗೆ ಹಿಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಎತ್ಕೊಂಡು ಹೋಗೋಕೆ ಆಗ್ತಾ ಇಲ್ಲ. ನಾನು ಫಸ್ಟ್ ಅದು ಇಟ್ಕೊಂಡಿದ್ದೆ, ಭಾರ ನಂಗೆ ಆಯ್ತಾ ಇಲ್ಲ ಕಣೆ ಅಂದಿದ್ದಕ್ಕೆ ಪಾಪ ಅವಳು ಇಸ್ಕೊಂಡ್ಲು. ಸರಿ ಬಾ ನಾನು ಹಿಡ್ಕೊತೀನಿ ಅಂತ ನಾನು ಅಲ್ಲಿಂದ ಹಿಡ್ಕೊಬಂದಿದ್ದೆ. ಅದಕ್ಕೋಸ್ಕರ ಈ ಕಡೆ ಮೂಲೆಯಿಂದ ಈಗ ಆ ಕಡೆ ಮೂಲೆಗೆ ಹೋಗ್ತಾ ಇದ್ದೀವಿ. ಬಸ್ ಇದೆಯೋ ಏನೋ ಅದು ಗೊತ್ತಿಲ್ಲ, ಬಟ್ ಬೇಗನೆ ಬಂದಿದ್ದೀವಿ. ಇಲ್ಲೇ ಹನ್ನೆರಡು ಗಂಟೆ ಆಗೋಯಿತು.
ಕೊಂಡು ಬರ್ತಾ ಇದ್ದೀನಿ ಅಂತ ಪಾಪ ನಾನು ಇಟ್ಕೊಂಡಿದ್ದೆ, ಅದು ವೆಯ್ಟ್ ಇದೆ ಅಂತ ಹೇಳಿ ಅವಳೇ ಇಸ್ಕೊಂಡು ಹಾಕ್ ಇಟ್ಕೊಂಡಿದ್ದಾಳೆ. ನಾನು ಎರಡು, ನಾನು ಮೂರು, ಅವಳು ಮೂರು, ಟೋಟಲಿ ಆರು ಬ್ಯಾಗ್. ನೋಡಿ, ಆ ಹುಡುಗಿ ಕಾಲೇಜ್ ಹುಡುಗಿರೆಲ್ಲ ನೋಡ್ತಾವೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇತ್ತು ಒಂದು ಬಸ್ಸು, ಹೆವಿ ರಶ್ಶು, ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ. ನಾವು ಲಗೇಜ್ ಹಾಕೊಂಡು ನಿಂತ್ಕೊಳ್ಳೋಕ್ಕೂ ಆಗಲ್ಲ ಅಂತೇಳಿ ಒಂದು ಬಸ್ ಬಿಟ್ಟು ಬಿಟ್ಬಿಟ್ಟು ಒಂದು ಹತ್ತು ನಿಮಿಷ ವೆಯ್ಟ್ ಮಾಡ್ದೋ. ಪಾಸಿಟಿವಿಟಿ ಪಾಸಿಟಿವಿಟಿ, ಎಲ್ಲಿ ಬಸ್ಸೇ ಇಲ್ವಲ್ಲ ಅಂದು, ಇನ್ನು ಹತ್ತು ನಿಮಿಷದಲ್ಲಿ ಬಸ್ ಬರುತ್ತೆ ನೋಡು, ಪಾಸಿಟಿವ್ ಆಗಿರು ಅಂದೆ. ಕರೆಕ್ಟಾಗಿ ಹತ್ತು ನಿಮಿಷದಲ್ಲಿ ಬಸ್ ಬಂತು. ನಾವು ಯಾರೂ ಇರಲಿಲ್ಲ, ನಾವು ಫಸ್ಟ್ ಬಂದು ಹತ್ಕೊಬಿಟ್ಟು ಫ್ರೆಂಡ್ಸ್. ಆಮೇಲಿಂದ ನೋಡಿ ಜನ ಎಷ್ಟು ಜನ ಬಂದರು ಅಂತ ಹೇಳಿದ್ರೆ, ನಾವು ಸೀಟ್ ಮೇಲೆ ಲಗೇಜ್ ಇಟ್ಕೊಂಡಿದ್ದೋ, ಆಮೇಲೆ ಜನ ಬಂದ್ರಲ್ಲ ಅಂತೇಳಿ ಲಗೇಜೆಲ್ಲ ಎತ್ಕೊಂಡು ನನ್ನ ತೊಡೆ ಮೇಲೆ ಹಾಕ್ಕೊಂಡಿದ್ದೀವಿ. ನನ್ನ ಮುಖ ಕೂಡ ಕಾಣ್ತಾ ಇಲ್ಲ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ನನ್ನ ತಂಗಿ ಒಂದು ಚಾನಲ್ ಓಪನ್ ಮಾಡ್ತಾ ಇದ್ದಾಳೆ, ಚಾಂದು ಕನ್ನಡ ವ್ಲಾಗ್ಸ್ ಅಂತ ಹೇಳಿ. ಸೊ ದಯವಿಟ್ಟು ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ, ಹೋಗಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಅಂತೂ ಇಂತೂ ನಮ್ಮೂರಿಗೆ ಬಂದು, ಯಾಕಂದರೆ ನಾವು ಹೋಗ್ತಾ ಇರೋದು ಬಸ್ಸಲ್ಲಿ ಸಾಲಿಗ್ರಾಮ ಹೋಗೇ ಹೋಗಬೇಕು. ಆನ್ the way ಹೋಗಬೇಕಾದ್ರೇ ನಮ್ಮೂರು ಸಿಗುತ್ತೆ. ಅಲ್ಲಿ ನೀವು ಬೋರ್ಡ್ ನೋಡಿದ್ರಲ್ವ ಮುಂಡೂರು ಅಂತ ಹೇಳಿ. ಬಟ್ ನಾವು ಸಾಲಿಗ್ರಾಮನೇ ಹೋಗಬೇಕು, ಇಲ್ಲಾಂದರೆ ಇಲ್ಲಿ ಇಳ್ಕೊಬೋದು, ಇನ್ನೊಂದು ಸ್ಟಾಪ್ ಕೊಡ್ತಾರೆ, ಅಲ್ಲಿಂದ ಇಳ್ಕೊಂಡ್ರೆ ನಡ್ಕೊಂಡು ಹೋಗಬೇಕು, ಆಗಲ್ವಲ್ಲ. ಹಾಗಾಗಿ ಸಾಲಿಗ್ರಾಮಕ್ಕೆ ಹೋಗ್ತಾಯಿದ್ದೋ. ಅಪ್ಪಾಜಿ ಅಮ್ಮನೂ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಸಾಲಿಗ್ರಾಮ ಬಂದಿದ್ರಂತೆ. ಸೊ ಆಟೋ ಮಾಡಿಕೊಂಡೇ ಬರ್ತೀವಿ ಬಿಡಿ, ಲಗೇಜ್ ಇದೆ ಅಂದು.
ಫೈನಲಿ ಸಾಲಿಗ್ರಾಮ ರೀಚ್ ಆದೋ. ನಾನು ಮನೆಗೆ ಹಾಲು ತರಕ್ಕೆ ಹೋಗ್ತಾ ಇದ್ದೀನಿ. ಸೊ ಬಸ್ಸು ಎರಡೂವರೆಗಿದೆ, ಇವಾಗ ಆಲ್ರೆಡಿ ಒಂದು ನಲವತ್ತೆಂಟಾಗಿದೆ. ಅದಕ್ಕೆ ಆಟೋ ಬುಕ್ ಆಟೋ ಬುಕ್ ಅಂತೀನಿ, ಬೆಂಗಳೂರಲ್ಲಿ ಮಾತ್ರ ಬುಕ್ ಮಾಡ್ಕೊಳಕ್ಕಾಗೋದು. ಆಟೋ ಬಾಡಿಗೆ ಮಾಡ್ಕೊಂಡು ಹೋಗೋಣ ಅಂದ್ಲು. ಸೊ ಮನೆಗೆ ಹಾಲು ತೊಗೊಂಡು ಹೋಗೋಣ ಅಂತ ಹೇಳಿ ಬಸ್ಗೆ ವೆಯ್ಟ್ ಮಾಡೋಕ್ಕೂ ಆಯ್ತಾ ಇಲ್ಲ, ಒಂಥರ ಹಸಿವು ಆಗ್ತಾ ಇದೆ ನಂಗಂತೂ. ಕೂತು ಕೂತು ಬೆಳಗ್ಗೆ ಎಂಟೂವರೆಗೆ ಬಸ್ಸಲ್ಲಿ ಕೂತರು, ಇವಾಗ ಇಳ್ದಿದ್ದೀವಿ. ಬ್ಯಾಕ್ ಪೇನು, ಅದಕ್ಕೆ ಸುಮ್ಮನೆ ಆಟೋದಲ್ಲೇ ಹೋಗೋಣ ಕಣಕ್ಕ, ನಾನೇ ಕೊಡ್ತೀನಿ ಬೇಕಾದರೆ ಅಂತವಳೆ. ಅವಳನ್ನ ಬಸ್ ಸ್ಟಾಪಲ್ಲಿ ಇದೊಂದು ಬ್ಯಾಗ್ ಎತ್ತಾಕೊಂಬಂದೆ ಲಗೇಜ್ ಜೊತೆಗೆ. ಅವಳನ್ನ ಅಲ್ಲೇ ನಿಲ್ಲಿಸ್ಬಿಟ್ಟು ನಾನೀಗ ಮನೆಗೆ ಹಾಲು ತೊಗೊಂಡು ಹೋಗೋಣ ಅಂತ ಬಂದೆ. ಮಳೆ ಮೋಡ ಬೇರೆ, ಸೊ ಮಳೆ ಬರೋಷ್ಟರಲ್ಲಿ ಮನೆ ಸೇರ್ಕೊಳ್ಬೇಕು ಇವಾಗ.
ಬಸ್ಸಿಂದ ಕರ್ಕೊಂಡು ಹೋಗೋದು.
ಅದೇ ನೀವೇ ಐಡಿಯಾ ಕೊಟ್ರೆ ಆಟಕ್ಕೆ ಬಂದವರೆಲ್ಲ ವಾಪಸ್ ಬಸ್ಗೆ ಹೋಯ್ತಾರಪ್ಪ. ಇವಾಗ ನಾವು ಯಪ್ಪ ನಿಂತ್ಕೊಳ್ಳೋಕ್ಕೂ ಜಾಗಿಲ್ಲ ಇಲ್ಲ.
ನಮ್ಮೂರು ಅಣ್ಣ ನಮ್ಮ ಮನೆ ಪಕ್ಕದ ಮನೆಯಲ್ಲೇ ಇದ್ದಿದ್ದು ಇವರು, ಇವಾಗಿಲ್ಲ ಅಷ್ಟೇ. ಆ ಅಣ್ಣನ ಆಟೋನೇ ಮಾಡ್ಕೊಬಂದೆ. ಯಾಕಂದರೆ ಫಸ್ಟು ನಮಗೆ ಗೊತ್ತಿರೋರ್ದೇ ನೋಡ್ತೀವಿ, ನಮ್ಮೂರವ್ರದ್ದೇ, ಬೇರೆಯವ್ರಿಗೆ ಯಾಕೆ ಅಂತ ಹೇಳಿ. ನಮ್ಮೂರವ್ರು ಇಲ್ಲ ಅಂತ ಹೇಳಿದ್ರೆ ಅಕ್ಕಪಕ್ಕ ಊರು ಆಟೋದವ್ರಿಗೆ ಮಾಡ್ಕೊಂಬರ್ತೀವಿ ಬರ್ತೀವಿ. ನೂರು ರೂಪಾಯಿ ಅಷ್ಟೇನೆ, ಗೊತ್ತಿಲ್ಲದೆ ಹೋದವ್ರಿಗೆಲ್ಲ ನೂರೈವತ್ತು ಅಂತ ಹೇಳ್ತಾರೆ. ಬಟ್ ನಾವು ಓಡಾಡೋರು ನಮಗೆ ಗೊತ್ತಿರುತ್ತೆ. ನಮ್ಮಮ್ಮ ನಮ್ಮವ್ವ ಎಲ್ಲ ಆಚೆ ಕಡೆನೇ ನಿಂತಿದ್ರು.
ತಿನ್ಲಿ ಬಿಡು. ಈಗ ಐದು ಗಂಟೆಗೆ ಬರ್ತಾಳೆ. ಈಗ ಎರಡು ಕಾಲು ಫ್ರೆಂಡ್ಸ್ ಬಂದು ಮನೆಗೆ. ಇವೆಲ್ಲ ನನ್ನ ಮಗಳಿಗೆ ತಿನ್ನೋ ಐಟಮ್ಸ್ ನಮ್ಮ ಅಣ್ಣ ತಂದಿರೋದು. ಇದು ಸೌತೆಕಾಯಿ ತಿನ್ನಕ್ಕಲ್ಲ ಅಂದ್ಬಿಟ್ಟು. ಇದು ಜೀನಿ ಅವಳು ಕುಡಿತಾಳಲ್ಲ ಸಣ್ಣಾಗಕ್ಕೆ, ಅದನ್ನ ಕವರ್ಗೆ ಹಾಕೊ ಬಂದವಳು. ಇವೆಲ್ಲ ಇದು ಒಬ್ಬಿಟ್ಟು ಮಾತ್ರ ಹಾಕ್ತು. ಒಂದು ಇವೆಲ್ಲ ತಿನ್ನವು ಪ್ರವೀಣಣೆಯ ಎಲ್ಲನೂ ತಗೊಬಂದು ಫುಲ್ಲು ಫ್ರೆಂಡ್ಸ್. ಇವೆಲ್ಲ ನಮ್ಮ ಕೃತುಗೆ ಬೆಂಗಳೂರಿಂದ ಹೊತ್ಕೊ ಬಂದಿದ್ದೀವಿ ನೋಡಿ ಇಷ್ಟು ಐಟಮ್ಸ್. ನಾವೆರಡು ಮಂಚ್ ತಿಂದಿದ್ದೀವಿ ಅಷ್ಟೇ, ಹೊಟ್ಟೆ ಸಿತೈತು ಅಂದ್ಬಿಟ್ಟು ಹೊಳೆನರಸೀಪುರ ಬಸ್ ಸ್ಟಾಪಲ್ಲಿ. ಇವೆಲ್ಲನೂ ಒಂದು ಬಕೆಟ್ಗೆ ಹಾಕ್ಬಿಡು, ಊಟ ಮಾಡ್ತೀವಿ, ಹೊಟ್ಟೆ ಸೀತಾದೆ. ಲೇ ಬಾರೇ ಎದ್ದು ಬಾಯ್ ಎದ್ದು. ಬಂದು ನಾಲ್ಕು ಐವತ್ತೇಳಾಗಿದೆ. ಕೃತು ಇನ್ನೂ ಬಂದಿಲ್ಲ, ಕೃತುಗೋಸ್ಕರ ವೇಟಿಂಗ್. ಅದ್ರೊಳಗೆ ಎಲೆ ಮೂಗ್ಬಟ್ಟು ತೋರ್ಸೆ.
ಅಲ್ಲಿ ಮೂಗಲ್ಲೇ ತೋರ್ಸ್ಕೊ.
ಅಲ್ಲ ಮೂಗಲ್ಲೇ ತೋರ್ಸೋಣ. ಬೆಳ್ಳಿ ಮೂಗ್ಬಟ್ಟು ತಂದವಳೆ, ಅವಳು ಹಾಕ್ತಿರ್ಲಿಲ್ಲ, ಅದಕ್ಕೆ ಅಮ್ಮಂಗೆ ಕೊಡ್ತಾವಳೆ ಹಾಕೋ ಅಂತ.
ಅಪ್ಪಾಜಿ ನೋಡಿದ್ರೆ ಕಳ್ದೋಗ್ಬಿಡ್ತದೆ.
ಓಹೋ ಕೂತ್ಕೊಂಡೆ. ಅಪ್ಪಾಜಿ ನೋಡಿದ್ರೆ ಮೂಗ್ಬಟ್ಟು ನೋಡಿ ಕಳ್ದೈತದೆ. ಈ ಥರ ಮೂಗ್ಬಟ್ಟು ನಮ್ಮ ಅಮ್ಮ ಈಗ ಇಕ್ಕೋತಾದೆ, ಅವಳು ತಗೊಬಂದವಳೆ ಅಮ್ಮಂಗೆ ಅಂತ. ನನ್ನ ಅಮ್ಮ ಹಾಕೊಳ್ಳಲ್ಲ ಬೆಳ್ಳಿದ ಅಂದ್ಕೊಂಡಿದ್ದೆ ಫ್ರೆಂಡ್ಸ್, ಬಟ್ ಹಾಕೋತಾ ಎಷ್ಟೇ ಆದರೂ ಕಿರಿ ಮಗಳಲ್ವಾ, ಕೊಟ್ಟರೆ ಹಾಕೋತಾರೆ.
ಅದು ಗೊತ್ತಾಗಲ್ಲ ಅದು ಬೆಳ್ಳಿದಂತ. ಅಮ್ಮ ಹಂಗ ಹಾಕಕ್ಕಾಗಲ್ಲ, ಪಿನಲ್ ಹಾಕೋ. ಒಳಿಕಾದಿರೋದೇ ತುಂಡ ಅದು.
ಅಮ್ಮ ಒಮ್ಮೆ ಹಳ್ಳಿ ಅದನ್ನ ಹಾಕ್ಬಿಟ್ಟು ಆಮೇಲೆ ಮೇಲ್ಗಡೆದು ಹಾಕಮ್ಮ.
ಅದು ತುಂಡ ಕಣಮ್ಮ, ಇದು ಪಿನ್ನಲ್ ಹಾಕು.
ತಾಳಿ ಮೂಗ್ಬಟ್ಟು ಹಾಕೊಳ್ಳಿ.
ಒಂದ್ ಪಿನ್ನ ಹಿಡ್ಕೊ.
ನಮ್ಮ ಕೃತುನು ಬರ್ತಾಳೆ, ಅವಳು ಹೇಗೆ ಎಕ್ಸ್ಪ್ರೆಷನ್ ಕೊಡ್ತಾಳೆ ನಮ್ಮನ್ನ ನೋಡ್ಬಿಟ್ಟು ಅಂತ ತ ನೋಡೋಣ.
ಅವ ಪಿನ್ನ ಕೊಡವ.
ಶಾಕ್ ಆಗ್ತಾಳ, ಖುಷಿ ಆಗ್ತಾಳ?
ಅಂಗಡಿಲಿ ಕೇಳ್ಕೊಂಡೆ ಕಣಮ್ಮ ಅದು.
ನಮ್ಮಮ್ಮ ಊಟ ಮಾಡ್ತಿತ್ತು. ನಮ್ಮಮ್ಮ ಚಿತ್ರಾನ್ನ ಅಂತ ಹೇಳಿದ ತಕ್ಷಣ ನನಗೂ ಬೇಕು ಅಂದ್ಲು. ಅದಕ್ಕೆ ನಮ್ಮಮ್ಮ ಅವಳಿಗೂ ತಿನ್ನಿಸ್ತಾ ಇತ್ತು. ಹಾಗೆ ನಾನು ಜೋಕಾಲಿ ಮೇಲೆ ಕೂತಿದ್ದೆ, ನನಗೂ ಬಂದು ತಿನ್ನಿಸ್ತು. ಪಪ್ಪ ನಮ್ಮಮ್ಮ ಎಷ್ಟೋ ದಿನಗಳಾದ್ಮೇಲೆ ಕೈ ತುತ್ತು ತಿಂದೋ ಇಬ್ರು. ಫ್ರೆಂಡ್ಸ್, ಕೃತು ಬತ್ತಾವಳೆ. ಕೃತು ಎಕ್ಸ್ಪ್ರೆಷನ್ಗೋಸ್ಕರ ನಾವಿಬ್ರು ವೆಯ್ಟಿಂಗ್. ಇವಳನ್ನೇ ಫಸ್ಟ್ ಹೋಗು ಅಂದೆ, ಅವಳು ಇನ್ನೂ ನೋಡಿಲ್ಲ. ಅಲ್ಲಿ ದೂರದಲ್ಲಿ ಬ್ಲೂ ಕಲರ್ದೊಂದು ಲೆಹೆಂಗಾ ಥರ ಅದು ಚಿಕ್ಕದು ಹಾಕೊಂಡ್ ಬರ್ತಾವಳೆ, ಅಲ್ಲೇ ನಿಂತ್ಕೊಂಡ್ಲು ಹಕ್ಳು ಜೊತೆಲಿ. ನೋಡಿ ಬೈಕ್ ಬತ್ತು ಅಂತೇಳಿ ಸೈಡಿಗೆ ಹೋದ್ಲು. ಅವಳು ನಿನ್ ತಕ್ ಬತ್ತಾಳ, ನಾನು ತಕ್ ಬತ್ತಾಳ ಚಂದು. ಆ ಚಾಲೆಂಜ್. ಚಾಂದಮ್ಮ ಅಂತ ಬತ್ತಾಳ, ಸುಷ್ಮಮ್ಮ ಅಂತ ಬತ್ತಾಳ. ಬಂಗಾರಿ ಬರ್ತಾಳೆ ಬರ್ತಾಳೆ ಫ್ರೆಂಡ್ಸ್, ನೋಡಿ ಓಡ್ ಬರ್ತಾಳೆ ಓಡ್ ಬರ್ತಾಳೆ. ಬ್ಯಾಗ್ ಎಸೆದ್ಲು. ಬ್ಯಾಗ್ ಏನಾದ್ರು ಎಸ್ತಲೆ ಬಂಗಾರಿ. ಲೇ, ಚೀದು ತಕ ಬರ್ತಾಳೆ. ಲೇ ಚಿನಿ, ಯಾಕ್ಲೆ ಬ್ಯಾಗ್ ಎಸ್ತೆ ಚಿನಿ? ನಾನು ನಾನು ಚಿನಿ ಬ್ಯಾಗ್ ಬ್ಯಾಗ್ ಇಸ್ಕೊ ಬರಕ್ ಚಂದ ಹೋಗು. ಇವಳು ಬ್ಯಾಗೇ ಎಸ್ಬಿಟ್ಟು ಬಂದು, ನನಗೆ ಗೊತ್ತಿತ್ತು ಇವಳು ಬ್ಯಾಗ್ ಎಸಿತಾಳೆ ಅಂತ. ಖುಷಿಗೆ ಖುಷಿಗೆ ನಮ್ಮನ್ನ ನೋಡಿದ ಖುಷಿಗೆ. Thank you ಕಂಚಿದು. ಚಿನ್ನಮ್ಮ ಬಾ ಬಂಗಾರ, ನಾನು ನಿನ್ನಮ್ಮ. ಚೆನ್ನಾಗಿದ್ದೀರಾ ಎಲ್ರು? ಖುಷಿ, ಹ್ಯಾಪಿ. ನನ್ನ ಮಗ ಬ್ಯಾಗ್ ಎಲ್ಲನೂ ಎಸ್ಬಿಡ್ತು ಫ್ರೆಂಡ್ಸ್, ಬ್ಯಾಗ್ ಎಲ್ಲನೂ ಎಸ್ಬಿಟ್ಟು ಓಡ್ಬತ್ತು. ಹ್ಯಾಪಿ ಹ್ಯಾಪಿ ಪಪ್ಪಿ. ಅಮ್ಮಗೊಂದು ಗೊಂಬೆ ಪಪ್ಪಿ. ನಿಂಗೆ ಚಾಂದಮ್ಮ ಇಷ್ಟನಾ ನಾನು ಇಷ್ಟ ನಮ್ಮದು?
ಯಾರು ಇಷ್ಟ ಚಿನ್ನ?
ಯಾರಿಷ್ಟ? ಇಬ್ರುವೇ. ಬಕ್ಕಸು ಡ್ರೆಸ್ ಚೇಂಜ್ ಮಾಡಿ ಲಾಲು ಕುಡಿತೀಯ? ಏನು ತಿಂತಿ ಮಗ್ನ? ಗೊಂಬೆ ಅನ್ನ ತಿಂತೀಯಾ? ಬಿಕ್ಕಿ ತಿನ್ನಿವೆ, ನಿಂಗೆ ಬಿಕ್ಕಿ ತಂದಿದ್ದೀವಿ.
ಲೇ, ಅದು ಊರೋಯ್ತೈತ್ ಕಣೆ, ಯಾಕಮ್ಮ ಹಿಂಗ್ ಕಟ್ ಕಳ್ಸಿದೀಯ?
ಡ್ರೆಸ್ ನೋಡಿ ಎಲ್ಲ ಫುಲ್ ಚೇಂಜೇ ಆಗೋಯ್ತು.
ಒಗ್ದಾಕೈತೆ ಒಗ್ದಾಕೈತೆ.
ಎಲ್ಲಾನು ತೆಗ್ದಾಕಿದ್ಲು, ಲಂಗ ಸ್ವೆಟ್ರು ಎಲ್ಲಾನು ತೆಗ್ದಾಕಿದ್ಲು.
ಬಂಗಾರಿ, ಇದು ಕುಡ್ಡು ಬಂಗಾರಿ.
ಬೊಂಗರಿ, ನಿಂಗೆ ಯಾರಪ್ಪರ ಇಷ್ಟ ಬೊಂಗರಿ? ಚಾಂದಮ್ಮನ ಸುಷ್ಮಮ್ಮನ? ಇಬ್ಬ ಒಬ್ರು ಒಬ್ರು. ನಾನು ನಾನು ತಾನೇ, ನಾನು ಇಷ್ಟ ತಾನೇ ಅಪ್ಪರವ? ಹುಡ್ದಾರ ಕೂತ್ಕೊಂಡು ನನ್ನ ಮಗ ಗಂಡು ಮಗ. ಹಾ, ಇಬ್ರು ಇಷ್ಟನಾ? ನಡಿ ಮಗನ, ಏನಾರು ತಿನ್ನಡಿ, ಹಣ್ಣಿ ಅಥವಾ ಏನಾರು ತಿನ್ನಡಿ ತಿನ್ನಡಿ ನಡಿ. ಬಂಗಾರ ಬಂಗಾರ ನನ್ನ ಮಗ ಚಪ್ಲಿ ಹಾಕದ ಎಲ್ಲ ಬಂಗಾರ ಕಲ್ಗಿ ಎಲ್ಲ ಮಗಳೇ ತಿರುಕ. ಅಯ್ ಓಡೆ ಹೋದ್ಲು ಚಪ್ಲಿ ತರಿಸ್ಕೊಬರಕ್ಕೆ. ಗೋಸ್ಕರ ಗೋಲ್ಕ ತಂದೊಳೆ ದುಡ್ಡು ಹಾಕಕ್ಕೆ. ನಾನು ಚಂದಮ್ಮ ಇದಕ್ಕೆ ನೂ ಇನ್ನೂರು ರೂಪಾಯಿ ದುಡ್ಡು ಹಾಕಿದೀವಿ. ಹ್ಞೂ ಗೋಲ್ಕ ಮಗನೇ ಅದು ನೀನು ಹ್ಯಾಪಿ ಬರ್ತಡೆಗೆ ದುಡ್ಡು ಹಾಕೊಳಕ್ಕೆ.
ಅವತ್ತೊಂದಿನ ಬೀಡಿ ಸೇದ್ಬೇಡ
ಗೊಂಬೆ ಗೋಲ್ಕ ಗೊಂಬೆ. ನಿಂಗೆ ನಿಂಗೆ ಬಟ್ಟೆ ನೋಡು, ಹೊಸ ಬಟ್ಟೆ.
ಆಮೇಲೆ ಬಡ್ಕೋತಾ ಇದ್ಲು. ಆದ್ರೂ ಕರ್ಕೊಂಡೋದೆ ಅಡ್ಗೆ ಮೇಲೆ ಕೂತ್ಕೊಂಡ್ ಸೇದ್ದೆ ಬೀಡಿ ಅಂತಂದು.
ವಾ ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಬೀಡಿ ಸೇರ್ತದೆ ಅಂತ ಅಂದ್ಬಿಟ್ಟು ಅಳ್ತಾ ಇದ್ಲಂತೆ, ಸತ್ತೋಯ್ತೀಯ ಬೀಡಿ ಸೇದ್ಬೇಡ ಅಂತ ನಮ್ಮಮ್ಮ ಅದನ್ನೇ ಹೇಳ್ತಾರೆ. ಹಿಕ್ಕುಸ್ಕೋ ಚಾಂದಮ್ಮ ಕೈಲಿ ಹಿಕ್ಕುಸ್ಕೋ, ಹೆಂಗ್ ಕಾಣ್ತೀನಿ ನೋಡೋಣ.
ಬಾಯಿ ಮುಚ್ಕೊಂಡ್ ಕೂತ್ಕೊಂಡ್ರೆ ಕೂತ್ಕೋಬೇಕು ನನ್ನ
ಎದುರಿಸ್ತಾಳ. ನಮ್ಮ ಅಮ್ಮ ನಾವು ಬಂದಿರೋ ಖುಷಿಲಿ ಫ್ರೆಂಡ್ಸ್, ನಾವು ಎರಡು ಕಾಲಕ್ಕೆ ಬಂದೋ ಖುಷಿಲಿ ಊಟನೇ ಮಾಡಿಲ್ಲ.
ಬಾಮ.
ಅದಕ್ಕೆ ಈಗ ಊಟ ಮಾಡ್ತಾ ಇದೆ. ಐದು ಕಾಲಲ್ಲಿ ಊಟ ಮಾಡ್ತಾ ಇದೆ. ಐದು ಕಾಲ, ಐದು ಹದಿನೇಳು ಆಗೇ ಹೋಯ್ತಾಲೆ. ಬಂಗಾರಿ, ಇದು ಅಜ್ಜಿ ಬಟ್ಟೆ ಚೆನ್ನಾಗಿಲ್ಲ ಅಂತ ಅದ್ಕನ್ ಮಗಳು ನಿಂಗೆ ಇಷ್ಟ ಆಯ್ತಾ? ಮತ್ತೆ ಅಜ್ಜಿ ಚಂದ ಇಲ್ಲ ಅಂತ ಅದೇ ಚೆನ್ನಾಗಿಲ್ಲ ಯಾಕೆ ತಂದೆ ಅಂತ ಅದೇ ಕಣ್ಮಗಳು. ನಿಂಗೆ ಹ್ಯಾಪಿ ಆಯ್ತಾ? ಎಷ್ಟು ಹ್ಯಾಪಿ? ಅಪ್ಪರ ಹ್ಯಾಪಿ.
ಎಲ್ಲವ ಹೇಳವ.
ಎಲ್ಲ ಹೆಂಗ್ ಕಾಣ್ತದೆ ಎಲ್ಲ ನೋಡೋಣ ಹೇಳು ಮೇಕೆ. ದೊಡ್ಡ ಸೈಜ್ ತಂದಿದೆ
ಚಾಕ್ಲೇಟ್ ತಗೋ ಇಸ್ಕೋ ಅಲ್ಲಿ ಫ್ರಿಜ್ ಮೇಲೆ ಮಡಗಿದೀನಿ ಕೊಡು ಚಾಕ್ಲೇಟ್.
ಎಲ್ಲ ಚಿನಿ. ಎಲ್ಲ ನೀಟಾಗಿ ಹೇಳಿ ಮುಂದ್ಗಡೆ ಚಂದ ಅದನ್ನ ನೀಟಾಗಿ ಹೇಳಿ.
ಚೆನ್ನಾಗ್ ಕಾಣ್ತೈತ.
ಎಲ್ಲ ಚಿನಿ ರೆಡಿ ಆದ್ರೆ ಚೆನ್ನಾಯ್ತದೆ. ಎಲ್ಲ ಬಂಗಾರ, ಎಲ್ಲ ಬಂಗಾರ,
ಡೈರಿ ಮಿಲ್ಕ್ ಯಾವಾಗ ಫ್ರಿಜ್ ಮಡಗಿರೋದು ಅಲ್ಲೇ ಬಿದ್ದಾವೆ.
ಎಲ್ಲ ಬಂಗಾರಿ.
ಇಲ್ಲ ಅಲ್ಲಿ ಬೇಕಿತ್ತೆ.
ಓ ಗೊಂಬೆ ಹೆಂಗ್ ಕಾಣ್ತಾ ಅದಲ್ಲ, ಐ ಮುದ್ದು ಗೊಂಬೆ ಎಷ್ಟೊಂದು ಚೆನ್ನಾಗದೆ.
ಶೂ ಹಾಕೊಂಡ್ರೆ
ಚೆನ್ನಾಗಿಲ್ಲ ಅಂತದೆ ಅಜ್ಜಿ. ಚಿನಿ ಬಾ ಚಿನಿ, ಅದು ತೋರಿಸ್ಬೇಡ ನೀನು ಆಚೆಗೆ ಹೋಗಿ ಬಾ ಚಿನು. ಹೊಸ ಬಟ್ಟೆ ತಾನೇ, ಹಬ್ಬಕ್ಕೆ ಹಾಕೊಳ್ಳಿ ಬಾಣೆ. ಹ್ಯಾಪಿ ಯಾವ್ದು ಎಲ್ಗೆ ಹಾಕೊಳ್ಳೋದು ಹೇಳು? ಐ ಕೃತ, ಎಷ್ಟು ಚೆನ್ನಾಗಳೆ ನಮ್ಮ ಕೃತ. ಆ ಮನೆಗೆ ಹೋಯ್ತಾಳೆ ಈಗ ಅಜ್ಜಿಗೆ ತೋರ್ಸಕ್ಕೆ ಹೆಂಗ್ ಕಾಣ್ತಾಳೆ ಅಂತ. ಹೆಂಗ್ ಕಾಣ್ತಾದ ನನ್ ಮಗ?
ಸೂಪರ್.
ಒಯ್ ಗೊಂಬೆ, ಇಲ್ಲಿ ನೋಡು, ನಿಂಗೆ ಶರ್ಟ್ ತಂದಿದ್ದೀನಿ ನಾನು ಮನೆ ತವ ಹಾಕೊಳ್ಳೋಕೆ ಡೈಲಿಯ.
ಕೊಡಿಲಿ ಕೊಡಿಲಿ ತೋರಿಸ್ತೀನಿ ಇಲ್ಲಿ ನೋಡಿ.
ಒಂದ್ ಇಕ್ಕಿಯ ಯೆಲ್ಲೋ ಕಲರ್, ನನಗೆ ಯೆಲ್ಲೋ ಕಲರ್ ತುಂಬಾ ಇಷ್ಟ ಆಯ್ತು. ಅದು ಇಕ್ಕು ಹೆಂಗ್ ಕಾಣ್ತದೆ ಅಂತ ನೋಡ್ಬೇಕು ನಾನು.
ಬಮ್ಮ
ಇಕ್ಕಿಸ್ಕೊಂಬಗನೆ ಹೆಂಗ್ ಕಾಣ್ತೀಯ ಗೊಂಬೆ?
ಅತ್ತೆ.
ಗೊಂಬೆ ನಾವು ನಿಮ್ಗೆ ಏನೇನೆಲ್ಲ ತಂದಿದ್ದೀವಿ, ನೀವು ಪಪ್ಪಿ ಕೊಡ್ಬೇಕು ತಾನೆ? ಅಪ್ಪರ ಪಪ್ಪಿಯ ಕೊಡ್ತೀಯಾ? ನನ್ನ ಮಗ ಖುಷಿ ಆಗದೆ. ಹ್ಯಾಪಿ ಆಯ್ತಾ ಮುದ್ದು? ಓಯ್ ಎಷ್ಟು ಚೆನ್ನಾಗದೆ ಮಗಿನ ಟೀ ಶರ್ಟು. ಚಾಂದಮ್ಮ ಬೇಡ ಇದ ಫುಲ್ ತೋಳು ಅಂತ ಇದ್ಲು, ನಾನು ಬೇಕು ಅಂದ್ಬಿಟ್ಟು ತಗೊಂಡೆ.
ಎಲ್ಲಾನು ಒಂದೇ ಸಲ ಇಕ್ಕೋತಾರ. ಸೂಪರ್.
I ಗೊಂಬೆ ಯಾಕವ್ವ ಮುದ್ದು?
ಮೀನಿ ಪರಂ ಬಟ್ಟೆ ಕೊಟ್ರಿವೆ ಎಲ್ಲ ಮೂಲೆಗಾಯ್ತು. ಅದಕ್ಕೆ ಇರವೇ ಸಾಕು ಟೀ ಶರ್ಟ್ ಇವು ಇಕ್ಕಿಯವ.
ಫ್ರೆಂಡ್ಸ್, ಇದೊಂದು ನನ್ನ ತಂಗಿದು ಗೊಂಬೆ ಟಾಯ್ ನಮ್ಮದು. ಅಲ್ಲಿ ಇಡಕ್ಕೆ ಜಾಗ ಇಲ್ಲ ಅಂತ ಹೇಳಿ ಇಲ್ಲಿಗೆ ತೊಗೊಬಂದು. ಹಾಗೆ ಇದೊಂದು ಇವಳ್ದು, ಅದೇ ಮಾರ್ನಿಂಗೇ ನಾನು ತೋರಿಸಿದ್ದೆ ಅವಳ ಬರ್ತಡೆಗೆ ಅವಳ ಬೆಸ್ಟ್ ಫ್ರೆಂಡ್ ಕೊಟ್ಟಿರೋದು.
ನಾನು ಅದಕ್ಕೆ ಎಲ್ಲ ನೀಟಾಗಿ ನುಗ್ಗಿಲ್ಲ ಯೂನಿಫಾರಂ ಎಲ್ಲ ಒಯ್ತವೆ ಮಡಗಿ.
ಏಪ್ರಿಲ್ ಐದನೇ ತಾರೀಕು ಬರ್ತಡೆ. ಸೊ ಅದ್ರದ್ದು ಫೋಟೋ ಫ್ರೇಮ್, ಅದು ಮಾಮೂಲಿ ನಿಮ್ಗೆ ಗೊತ್ತಲ್ಲ ಚಿಕ್ಕದು. ನನ್ನ ಮಗಳು ನೋಡಿ ಅಲ್ಲೇ ಚಾಕ್ಲೇಟ್ ತಿಂತಾಳೆ. ಬಂಗಾರಿ ಬಂಗಾರಿ ಬಂಗಾರಿ, ಅದನ್ನೂ ಹಾಕಿ ನೋಡು ಬಂಗಾರಿ, ಎಲ್ಲನೂ ಬಿಚ್ಚಾಕ್ಬಿಟ್ಟು ಹಾಕಿ ನೋಡು ಬಂಗಾರಿ.
ಅಷ್ಟೊಂದು ಕಪ್ಪು ಮಕ್ಕ
ಹೋಗು ಹೋಗು. ಏಳುವರೆ ಆಗಿದೆ, ನನಗೆ ಫುಲ್ಲು ತಲೆನೋವು.
ಟೇಬಲ್ ಎಲ್ಲಿ ಹಾಕೋತೀಯಾ?
ಚಿನಿಯ ಮೇಲ್ಗಡೆ ಎತ್ಕೊಳೆ ಎತ್ಕೊಳೆ ಬೀಳ್ಸೋದು ಮಗ. ನನ್ನ ಮಗಳದು ಒನ್ ವೀಕ್ ಮೇಲೆ ಆಯಿತು, ಸೊ ಹೋಮ್ವರ್ಕ್ ಪೆಂಡಿಂಗ್ ಇದೆ.
ಹಿಂಗ್ ಬಾ, ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ.
ನನ್ನ ತಂಗಿ ಹೋಮ್ವರ್ಕ್ ಮಾಡಿಸು ಅಂದ್ರೆ ನಂಗೆ ತಲೆ ನೋಯ್ತೈತೆ, ಅದಕ್ಕೆ ಮಾಡ್ಸೋಕ್ಕೆ ಅಂತ ಹೇಳಿ ರೆಡಿ ಆಗ್ತಾ ಇದ್ದಾಳೆ.
ಎಷ್ಟು ಓದೋನೆ ಹಂಗಾರೆ ಕೊಟ್ಟಿರೋದವಳು
ಜಾಸ್ತಿ ಕೊಟ್ಟಿಲ್ಲ ಇವಳಿಗೆ ಒಟ್ಟಿಗೆ. ನಾನು ಅವಾಗ ಡೈಲಿ ಬರ್ಸಿನಲ್ಲ, ಡೈಲಿ ನಾಲ್ಕು ನಾಲ್ಕು ಬುಕ್ಕಲ್ಲಿ ಒಂದೊಂದು ಪೇಜ್ ಕೊಡೋರು. ಈಗ ಕಡಿಮೆ ಒಟ್ಟಿಗೆ ಹೋಮ್ವರ್ಕು ಅಂತ ಬರ್ದಿರೋದೆಲ್ಲವ ಒಂದೊಂದು ಮೂರು ಮೂರು ಪೇಜ್ ಐತೆ. ಸೊ ಕಡಿಮೆನೇ ಇದೆ, ನನಗೊಂದೊಂದು ಹದಿನೈದು ಪೇಜ್ ಇರುತ್ತೆ ಅಂದ್ಕೊಂಡೆ. ಒಂದೊಂದು ಬುಕ್ಕಲ್ಲಿ ಮೂರು ಮೂರು ನಾಲ್ಕು ನಾಲ್ಕು ಪೇಜ್ ಇದೆ. ಸೊ ಇವಾಗ ಕೃತಜ್ಞ ಕೂತ್ಕೊಂಡ್ಲು ಹೋಮ್ವರ್ಕ್ ಮಾಡೋಕ್ಕೆ.
ಬರ್ದಿದೀವಿ
ನಾನು ಸ್ವಲ್ಪ ರೈಸ್
ಚಿನ್ನ ಇಲ್ಲಿಂದ ಬರೀ, ಇಲ್ಲಿಂದ
ಅವಳು ಬರ್ದಿರೋದವು
ಇದೆಯಂತೆ ಊಟ ಮಾಡಿ ತಲೆನೋವು ಮಾತ್ರೆ ಕುಡಿದ್ಬಿಟ್ಟು ನಾನು ಮಲ್ಕೊಬಿಡ್ತೀನಿ.
ಇಲ್ಲಿ ಬರಿ, ಎಲಿಫೆಂಟ್ ಬರಿ.
ನಡೀಲಿ ಹಿಂಗೆಲ್ಲ ಮಿಗಿಜಿಲ್
ನೋಡು, ಹಳೆ ತೆಗಿ ನೋಡಿ.
ಚಿನಿ ಹಂಗೆ ಈಜ್ಬಾರ್ದಮ್ಮ, ಯಾಕೆ ಹಂಗೆ ಈಜಿರೋದು ನೋಡೆ. ಏನು ಚಿನಿ ಇದು? ಏನಮ್ಮ ಬುಕ್ಕು? ನಾನು ಇದ್ದಾಗ ಚೆನ್ನಾಗಿತ್ತು ಬುಕ್ಕುನು, ಈಗ ಎಲ್ಲನೂ ಹಾಳು ಮಾಡ್ಕೊ ಬಂದವಳೆ. ಏನವ ಇದು?
ನೀವು ನಾನ್ ಬರ್ದಿರೋದು ಏನ ತೋರ್ಸು.
ಬೇಕು ಚಿನಿ, ಚಂದ ಹೇಳ್ಕೊಡು. ಅದು ಡಾಗು ಎಲಿಫೆಂಟು, ಅದು ಸ್ಪೆಲ್ಲಿಂಗ್ ಹೇಳ್ಕೊಡು.
ಇದು ಯಾವ್ದು ಇದು ಸ್ಪೆಲ್ಲಿಂಗು?
ಇ
ಎಲ್ ಎಲ್ ಬರಿ.
ಎಲ್ ಬರಿಯಮ್ಮ. Small L, L for lion, small L.
ಇಲ್ಲಿ ನೋಡ್ಕೊಂಡ್ ಬರಿ.
Small L ಯಾಕೆ ಮರ್ತ್ಕೊಂಡಿದ್ದೀರಾ?
ಬರಿ.
ಶೀತ ಆಗ್ಬಿಟ್ಟೈತೆ ಫ್ರೆಂಡ್ಸ್ ನನ್ನ ಮಗಳಿಗೆ. ಅಯ್ಯೋ, ಅಂಗಡಿ ತಿಂಡಿ ಎಲ್ಲ ಬೇಕೇ ಬೇಕು ಅಂತ ಹಠ ಮಾಡ್ಕೊಂತಾರೆ.
ಈ ತರ ಬರಿ.
ಹಾಂ ಹಾಂ ಅದೇ ಅದೇ ಎಲ್ ಎಲ್.
ಹ್ಞೂ, ಆ ಥರ. ಹ್ಞೂ, ಆ ಥರ.
ಅಳ್ಸ ರಬ್ಬರ್ ಬ್ಯಾಗಲ್ಲಿ ಇಲ್ಲ ಕಂದ?
ಇಲ್ಲ, ಇಲ್ಲೇ ಇಲ್ವಾ?
ಇಲ್ವಾ?
ಇಲ್ಲಿ ಇಲ್ವಾ? ಇಲ್ಲಿ
ಅದರಲ್ಲಿ ಇಲ್ವಾ? ಪೆನ್ಸಿಲಿನ ಕಡೆ ಬರೀರಿ, ನಾನು ಊಟ ಮಾಡ್ಕೊಂಬರ್ತೀನಿ. ತಲೆನೋವು ಮಾತ್ರ ಕೈಲಿ ಹಿಡ್ಕೊಂಡು ಓಡಾಡ್ತಾ ಇದ್ದೀನಿ. ಊಟ ಮಾಡಿ ಟ್ಯಾಬ್ಲೆಟ್ ಕುಡಿಬೇಕು. ಅವಳು ಬರೆಸ್ತಾಳೆ, ನನ್ನ ಪಾಡಂಗೆ ನಾನು ಮಲ್ಕೊಬಿಡ್ತೀನಿ. ನನಗೆ ಹೆವಿ ಫುಲ್ಲು ತಲೆ ಬುಡೆ ಎಲ್ಲ ನೋಯ್ತಾ ಕೂತದೆ. ಊಟ ಮಾಡ್ಬೇಕು ಇವಾಗ. ಎಷ್ಟು? ಎಂಟುನೂರು ರೂಪಾಯಿ, ಐನೂರು ರೂಪಾಯಿ ಕೊಡಿ ಬಾಪಾಜಿ.
ನಮ್ಮ ಅಪ್ಪನ ಅದು ನಮ್ಮ ಅಪ್ಪ
ಹಾಂ, ನಿಮ್ಮ ಅಪ್ಪನ ಮನೆಯಲ್ಲೇ ತಗೊಬರೀವಾ.
ಜಾಸ್ತಿ ಆಯ್ತು ಕಣೆ.
ಫ್ರೆಂಡ್ಸ್, ನಾನು ನಾಟಿ ಕೋಳಿ ತಿನ್ನಬೇಕು ಅಂತ ಅನ್ಕೊಬಿಟ್ಟಿದೆ.
ಈಗ ನೋಡಿ ನೆನ್ಸ್ಕೊಂಡು ಇಟ್ಕೋತಾನೆ.
ನಾನು ಇನ್ನೇನು ಮತ್ತೆ ಹೋಗಿ ಬರ್ತೀನಿ ಮತ್ತೆ ಅಲ್ಲೇ.
ನನ್ನ ತಂಗಿ ಅದರಲ್ಲೂ ಹುಂಜ. ಏನಪ್ಪಾಜಿ, ಯಾಕಪ್ಪಾಜಿ ಜಾಸ್ತಿ ದುಡ್ಡಾಯ್ತು ಅಂದರೆ ಹತ್ಕು ಬೈತಾರ, ಚೆನ್ನಾಗದೆ.
ಜಾಸ್ತಿ ಆಯ್ತು ಒಂದಲ್ಲ ಅದಕ್ಕೆ.
ಇಲ್ಲ, ಹಂಗೆ ನಾನು.
ಅದಕ್ಕೆ ಹುಂಜನ್ನ ತಗೊಬಂದೈತೆ ಫ್ರೆಂಡ್ಸ್ ನಮ್ಮ ಅಪ್ಪಾಜಿ. ಎಂಟುನೂರು ರೂಪಾಯಿ ಎಂಟುನೂರು ರೂಪಾಯಿ ಜಾಸ್ತಿ ಆಯಿತು ನಮ್ಮ ಅಮ್ಮ ಅಂದಿತ್ತು ಬೈತಾರೆ.
ಚಿನ್ನು, ಎ ಬಿ ಸಿ ಡಿ ಬರೀವಾ.
ಮುಟ್ ನೋಡಮ್ಮ, ಒಂದೂವರೆ ಕೆ ಜಿ ಬರ್ತದೆ. ಕ್ಲೀನ್ ಎಲ್ಲ ಮಾಡಿದ್ರೆ ಬರಕ್ಕಲ್ವಮ್ಮ? ಅಮ್ಮ ನಾಳೆಗೆ ಮಾಡ್ತೀಯಾ? ನಾಳೆಗೆ ಮಾಡಿದ್ರು ಗುರುವಾರ ತಿನ್ನಕ್ಕಲ್ಲ, ನಾಳೆಗೆ ಒಂದೇ ದಿನ ಇಲ್ಲ ಬೆಳಗ್ಗೆಲ್ಲೇ ಮಾಡ್ಬಿಡು.
ಅದ ಕಾಲು ಬಿಟ್ಬಿಟ್ಟು ಕಟ್ಬೇಕು.
A B C D
ಸತ್ತೋಯ್ತು.
ಯಾವ ಊರಲ್ಲಿ ತಂದಿದ್ದು?
A B C D ಬರೀವಾ.
ತಂದರೆ ಕೊಪ್ಪಳ ಗೇಟಲ್ಲಿ.
ನಾನೇ ಬರ್ತೀನಿ.
ಹುಂಜ ಫ್ರೆಂಡ್ಸ್, ಫೈನಲಿ ನಾಟಿ ಕೋಳಿ ತಿನ್ನಬೇಕು ಅನ್ನೋ ಆಸೆ ನಾಳೆ ಈಡೇರುತ್ತೆ ನಮಗೆ. ಕೃತ್ ಹೋಮ್ವರ್ಕ್ ಆಯ್ತಾ?
ಏನೋ ನಾನೇ ಬರಿತಾ ಇದ್ದೀನಿ.
ಲೇ ಚಿನ್ನಿ, ಬರಿ ಹೋಗಿ ಚಿನ್ನಿ ನೀನೇ.
ಅವಳು ಹೆಂಗೆ ಹೆಂಗ್ ಬರ್ತಾಳೆ ಅಂತನೂ ಗೊತ್ತಿಲ್ಲ ನಂಗೆ.
ಬಾರಿ ತಡೆ ಕಣೆ, ಎ ಬಿ ಸಿ ಡಿ ಎಲ್ಲ ಬರೆಯಕ್ ಬರ್ತದ ಅವಳಿಗೆ.
ಏನಿಲ್ಲ ನಮ್ಮ ಪಾಪು ಆಂಟಿ.
ಹ್ಮ್ ಸೂಪರ್. ಕೃತು ತುಂಬ ಹ್ಯಾಪಿಯಾಗಿದ್ದಾಳೆ. ಅದರಲ್ಲೂ ನಾನು ನನ್ನ ತಂಗಿ ಇಬ್ಬರು ಬಂದಿದ್ದಂತೂ ಅವಳಿಗೆ ತುಂಬ ಖುಷಿ ಆಯಿತು. ಎಷ್ಟು ಎಕ್ಸೈಟ್ ಆಗಿದ್ಲು. ಹಾಗೆ ಅವಳಿಗೆ ತಂದಿದ್ದೆಲ್ಲ ತೋರಿಸ್ತು, ಎಲ್ಲ ಹಾಕೊಂಡು ತುಂಬ ಖುಷಿ ಪಡ್ತಿದ್ಲು. ಅವಳ ಫ್ರೆಂಡ್ಸ್ಗೆಲ್ಲ ತೋರಿಸ್ತಿದ್ಲು. ಆ್ಯಂಡ್ ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್.